ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, congress ನ ಬಣ ಬಡಿದಾಟದಲ್ಲಿ ಸದ್ಯಕ್ಕೆ ಸೋಲಿನ ಅಂಚಿನಲ್ಲಿರೋದು DK Shivakumar. ಮೊದಲಿಂದಲೂ DK Shivakumar ಎರಡನೇ ಶಕ್ತಿಯ ಹಾಗೆ ಕಾಣಿಸಿಕೊಂಡಿದ್ರು. siddaramaiah ರಾಜ್ಯದಲ್ಲಿ ಮೊದಲ ಸ್ಥಾನ, ನಂತರದ ಸ್ಥಾನ DK Shivakumar ಅನ್ನೋ ಹೆಸರು ಕೇಳಿ ಬರುತ್ತೆ. ಆದರೆ ಮೊದಲ ಬಾರಿಗೆ ಡಿ ಕೆ ಶಿವಕುಮಾರ್ಗೆ ದೊಡ್ಡ ಹಿನ್ನಡೆಯಾಗಿದೆ. ಅವರು ವಿದೇಶಿ ಪ್ರಯಾಣ ಮುಗಿಸಿ ಬಂದರು. ಆದರೆ ಬಂದ ಮೇಲೆ ಗೊತ್ತಾಗ್ತಿದೆ, ಈಗ ಮುಖ್ಯಮಂತ್ರಿ ಆಗೋದು ತುಂಬ ಕಷ್ಟ, ಅಂದುಕೊಂಡಷ್ಟು ಸುಲಭ ಅಲ್ಲ. siddaramaiah ಬಿಟ್ಟು ಕೊಡ್ತಾರೆ, ಸುಲಭವಾಗಿ ಪ್ರಮಾಣ ವಚನ ಸ್ವೀಕರಿಸಬಹುದು ಅನ್ನೋ ರೀತಿ ಇಲ್ಲ. ಇದಕ್ಕೆ ಕಾರಣ Siddaramaiah ನವರೇ. ಯಾಕಂದರೆ Siddaramaiah ನವರಿಗೆ parameshwar ಈಗ ಸೇನಾಧಿಪತಿ. ಹಿಂದೆ parameshwar ಬೇರೆ ಕಡೆ ಇದ್ರು, ಇನ್ನೊಂದು ಕಡೆ ಸತೀಶ್ ಜಾರಕಿಹೊಳಿ siddaramaiah ಬಣದ ಅತಿ ದೊಡ್ಡ ಸೇನಾಧಿಪತಿ ಆಗಿದ್ರು ಕಣ್ರಿ. ಆದರೆ ಇದು ಯಾಕೋ ಸಾಕಾಗಲ್ಲ ಅಂತ ಇಬ್ಬರನ್ನು ಒಂದು ಮಾಡಿ ಯುದ್ಧಕ್ಕೆ ಇಳಿಸಿದ್ದಾರೆ siddaramaiah. ಇದಕ್ಕೆ DK Shivakumar ಹತ್ರ ಉತ್ತರ ಇಲ್ಲ. ಹೀಗಾಗಿ DK Shivakumar ಒಂದು ಆಪರೇಷನ್ಗೆ ಮುಂದಾಗಿದ್ದಾರೆ. ಇದನ್ನ ಮುಗಿಸಿ ತನ್ನ ಶಕ್ತಿಯನ್ನು ಹೆಚ್ಚು ಮಾಡಿಕೊಂಡು ಸತೀಶ್ಗೆ ಶಾಕ್ ಕೊಡೋಕೆ ರೆಡಿಯಾಗಿದ್ದಾರೆ. ಇನ್ನೊಂದು ಕಡೆ ಸತೀಶ್ ಜಾರಕಿಹೊಳಿ ಮುಂದೆ ಕಾಣಿಸಿದ್ರು, ಹಿಂದೆ ramesh jarkiholi ಕೈವಾಡ ಇದೆ. ನಿಮಗೆಲ್ಲ ಅನ್ನಿಸಬಹುದು, Ramesh Jarkiholi B J P, Satish Jarkiholi Congress, ಅವರಿಬ್ಬರ ಸಂಬಂಧ ಸರಿ ಇಲ್ಲ ಅನ್ನೋ ರೀತಿ ಇದೆ. ಹೀಗಿದ್ದಾಗ ಅವರು ಹೇಗೆ ಬೆಂಬಲ ಕೊಡ್ತಾರೆ? ಒಂದಕ್ಕೊಂದು ಎಲ್ಲವೂ ಗೊಂದಲಮಯವಾಗಿದೆ ಅನ್ನಿಸಬಹುದು. ಆದರೆ ಬಹಳಷ್ಟು ಕುತೂಹಲಕಾರಿ ಬೆಳವಣಿಗೆಗಳು ರಾಜ್ಯ ರಾಜಕಾರಣದಲ್ಲಿ ನಡೀತಿವೆ. ಅದೇನು ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ಲೋಕಸಭಾ ಚುನಾವಣೆಯ ನಂತರ ರಾಜ್ಯ ರಾಜಕಾರಣವನ್ನು ಸರಿಯಾಗಿ ನೋಡಿ, ಎಲ್ಲವೂ ನಿಮಗೆ ಗೊತ್ತಾಗುತ್ತೆ. ಮೊದಲು ಬಹಳಷ್ಟು ಸಚಿವರ ಮನೆಯಲ್ಲಿ ಸಭೆಗಳು ನಡೆಯುತ್ತವೆ. ಅದು ರಾಜಣ್ಣ, parameshwar, ಸತೀಶ್ ಜಾರಕಿಹೊಳಿ ಹೀಗೆ ಸಭೆಗಳು, ಮೀಟಿಂಗ್ಗಳು ಶುರುವಾಗುತ್ತವೆ. ಆಗ DK Shivakumar ದೆಹಲಿಗೆ ಹೋಗ್ತಾರೆ, ಹೈಕಮಾಂಡ್ಗೆ ದೂರನ್ನು ಕೊಡ್ತಾರೆ. ಒಬ್ಬೊಬ್ಬರು ಒಂದೊಂದು ಹೇಳಿಕೆ ಕೊಡ್ತಾ ಇದ್ದಾರೆ. ರಾಜಣ್ಣ ಅವರು ಯಾಕೆ ನಾಲ್ಕು ಜನ ಡಿ ಸಿ ಎಂ ಆಗಬೇಕು ಅಂತಾರೆ, ಇದು ಬೇರೆಯದ್ದೇ ಸಂದೇಶ ಹೋಗುತ್ತೆ ಅಂದರು. ಆಗ ಹೈಕಮಾಂಡಿಂದ ಎಲ್ಲರಿಗೂ ಕರೆಗಳು ಬರುತ್ತವೆ, ಇಂಥ ಚಟುವಟಿಕೆಗಳಿಂದ ದೂರ ಇರಿ ಅಂತ. ಇದೆಲ್ಲ ಪಕ್ಷ ವಿರೋಧಿ ಚಟುವಟಿಕೆ ಅಂತ ಭಾವಿಸ್ತೇವೆ ಅನ್ನೋ ಖಡಕ್ ಸೂಚನೆ ಬಂತು. ಆಗ ಸ್ವಲ್ಪ ದಿನ ತಣ್ಣಗಾಯಿತು. ಆದರೆ ಯಾಕೋ siddaramaiah ಅವರಿಗೆ ಅನ್ನಿಸ್ತು, ಇನ್ನು ಸುಮ್ಮನೆ ಕುತ್ಕೊಂಡ್ರೆ ಆಗಲ್ಲ, ಒಂದು ಶಕ್ತಿ ಪ್ರದರ್ಶನ ಮಾಡಬೇಕು ಅಂತ. ಆಗಲೇ ಕಣ್ರಿ ಹಾಸನದಲ್ಲಿ ಸ್ವಾಭಿಮಾನಿ ಸಮಾವೇಶ ಅಂತ ನಡೆದದ್ದು. ಆಗಲೇ ಡಿ ಕೆ ಶಿವಕುಮಾರ್ಗೆ ಸ್ವಲ್ಪ ಚಳಿ ಜ್ವರ ಬಂತು. ನೇರವಾಗಿ ಹೈಕಮಾಂಡ್ ಹತ್ರ ಹೋಗಿ ಮತ್ತೆ ದೂರು ಕೊಡ್ತಾರೆ. siddaramaiah ಪಕ್ಷ ವಿರೋಧಿ ಚಟುವಟಿಕೆ ನಡೆಸ್ತಾ ಇದ್ದಾರೆ, ಈ siddaramaiah ಏನಾದರೂ ಸಮ್ಮಿಶ್ರ ಸರ್ಕಾರದ ಮುಖ್ಯಮಂತ್ರಿನ ಸ್ವಾಭಿಮಾನಿ ಸಮಾವೇಶ ನಡೆಸೋಕೆ ಅಂತ. ಆಗ ಹೈಕಮಾಂಡ್ Siddaramaiah ಗೆ ಸೂಚನೆ ಕೊಡುತ್ತೆ, ನೀವು ಸ್ವಾಭಿಮಾನಿ ಸಮಾವೇಶ ಅಂತ ಮಾಡಬಾರ್ದು, ಬೇಕಾದರೆ congress ಸಮಾವೇಶ ಅಂತ ಮಾಡಿಕೊಳ್ಳಿ ಅಂತ. ಆಗ ಡಿ ಕೆ ಶಿವಕುಮಾರ್ಗೆ ಗೆಲುವು ಸಿಕ್ಕಿದ ರೀತಿ ಕಾಣಿಸ್ತಾ ಇರುತ್ತೆ. siddaramaiah ಅವರು ಏನೋ ಸೋತ ಹಾಗೆ ಕಾಣಿಸಿದ್ರು. ಆದರೆ ಅದು Siddaramaiah ನವರ ತಂತ್ರಗಾರಿಕೆ ಆಗಿತ್ತು.
ಗೆಳೆಯರೆ, ಇನ್ನು ಕಳೆದ ವಾರ ಡಿ ಕೆ ಶಿವಕುಮಾರ್ ವಿದ ವಿದೇಶಕ್ಕೆ ಹೋದಾಗ ಡಿನ್ನರ್ ಮೀಟಿಂಗ್ ಆಯಿತು. ಮೊದಲು ಸತೀಶ್ ಜಾರಕಿಹೊಳಿ ಮನೆಯಲ್ಲಿ, ಆಮೇಲೆ parameshwar ಡಿನ್ನರ್ ಮೀಟಿಂಗ್, ಅದು ಕೂಡ ಖಾಸಗಿ ಹೋಟೆಲ್ನಲ್ಲಿ ಕಂಡ್ರಿ. ಇದು siddaramaiah ಅವರಿಗೆ ಮೊದಲೇ ಗೊತ್ತಿತ್ತು, ಸ್ವಾಭಿಮಾನಿ ಸಮಾವೇಶವನ್ನು ಹೈಕಮಾಂಡ್ ಒಪ್ಪಲ್ಲ ಅಂತ. ಆದರೂ ಬೇಕು ಅಂತ ಅದೇ ಹೆಸರಲ್ಲಿ ಸಮಾವೇಶ ಮಾಡ್ತಾರೆ. ಯಾಕಂದರೆ ಡಿ ಕೆ ಶಿವಕುಮಾರ್ ಹೈಕಮಾಂಡ್ಗೆ ಈ ಎಲ್ಲ ವಿಚಾರಗಳನ್ನ ತಿಳಿಸ್ಬೇಕು ಅಂತ. ಡಿನ್ನರ್ ಮೀಟಿಂಗ್ ಕೂಡ ಅದೇ. ಡಿ ಕೆ ಶಿವಕುಮಾರ್ ವಿದೇಶದಲ್ಲಿದ್ದಾಗ ಸಚಿವರುಗಳು, ಮಂತ್ರಿಗಳೆಲ್ಲ ಒಂದು ಕಡೆ ಸೇರಿದರೆ ಸಂದೇಶ ಕೊಟ್ಟ ಹಾಗೆ ಇದು ಕೂಡ ಹೈಕಮಾಂಡ್ಗೆ ಗೊತ್ತಾಗುತ್ತೆ. siddaramaiah ಅವರ ಪ್ಲಾನ್ ಇದ್ದದ್ದೇ ಅದು. ಡಿ ಕೆ ಶಿವಕುಮಾರ್ ಪದೇ ಪದೇ ಹೈಕಮಾಂಡ್ ಬಳಿ ಹೋಗಬೇಕು, ಅಲ್ಲಿಂದ ಫೋನ್ ಬರಬೇಕು. ಅಂದರೆ ರಾಜ್ಯದಲ್ಲಿ ಅಸಮಾಧಾನ ಇದೆ ಅನ್ನೋದು ಹೈಕಮಾಂಡ್ಗೆ ಗೊತ್ತಾಗ್ತಾ ಇರಬೇಕು. ಡಿ ಕೆ ಶಿವಕುಮಾರ್ ಈಗಾಗಲೇ ನಾಲ್ಕೈದು ಬಾರಿ ಹೈಕಮಾಂಡ್ ಬಳಿಗೆ ಹೋಗಿದ್ದಾರೆ. ಇನ್ನು ಎಷ್ಟು ಸಲ ಅಂತ ಹೋಗ್ತಾರೆ? ಇಡೀ ರಾಜ್ಯ congress ಗೆ ಗೊತ್ತಿರೋದು ಡಿ ಕೆ ಶಿವಕುಮಾರ್ ಹೈಕಮಾಂಡ್ ಬಳಿ ಹೋಗ್ತಾರೆ ಅನ್ನೋದು. ಡಿ ಕೆ she ಏನು ಹೇಳ್ತಾರೋ ಅದಕ್ಕೆ ಹೈಕಮಾಂಡ್ ಇಲ್ಲ ಅಂತ ಹೇಳಲ್ಲ. ಯಾಕಂದರೆ Congress high command ಅಂಥದ್ದೇ ಪರಿಸ್ಥಿತಿಲಿ ಕೂತ್ಕೊಂಡಿದೆ. ಡಿ ಕೆ ಶಿವಕುಮಾರ್ ಹಣದಲ್ಲಿ, ಸಂಘಟನೆ ಮಾಡೋದ್ರಲ್ಲಿ ಶಕ್ತಿಶಾಲಿ. ರಾಜ್ಯ congress ಕಟ್ಟೋಕೆ ಇವೆರಡೂ ಬೇಕು. ಹಾಗಾಗಿಯೇ ಹೈಕಮಾಂಡ್ ಡಿ ಕೆ ಶಿವಕುಮಾರ್ ಮುಂದೆ ಸೊಂಟ ಬಗ್ಗಿಸಿ ನಿಲ್ಲುತ್ತೆ. ಆದರೆ ಡಿ ಕೆ ಶಿವಕುಮಾರ್ ಅವರ ದೌರ್ಬಲ್ಯ ಏನು? ಶಾಸಕರ ಬಲ ಇಲ್ಲ. siddaramaiah ಅವರಿಗೆ ಶಾಸಕರ ಬಲ ಇದೆ. ಜೊತೆಗೆ ಹೈಕಮಾಂಡ್ siddaramaiah ಅವರನ್ನು ಬದಿಗೆ ಸರಿಸೋಕೆ ಆಗಲ್ಲ. ಸಮುದಾಯದ ಲೆಕ್ಕಾಚಾರ ಹಾಕಿದರೆ ಸಿದ್ದು ಪ್ರಭಾವಿ ನಾಯಕ. ಇವೆರಡರಲ್ಲೂ ಡಿ ಕೆ ಶಿವಕುಮಾರ್ ಸ್ವಲ್ಪ ದುರ್ಬಲರಾಗಿ ಕಾಣಿಸ್ತಾರೆ. siddaramaiah ಅದನ್ನೇ ಬಂಡವಾಳ ಮಾಡಿಕೊಂಡು ಅಹಿಂದ ಅನ್ನೋ ನಾಟಕ ಮಾಡ್ತಾ ಇದ್ದಾರೆ. ಅಂದರೆ ನೋಡಿ ನೋಡಿ ಡಿ ಕೆ ಶಿವಕುಮಾರ್ ವೀಕ್ ಪಾಯಿಂಟ್ಗೆ ಹೊಡೆಯೋ ಯೋಚನೆ ಅಷ್ಟೇ. ಇದು ಹೈಕಮಾಂಡ್ಗೆ ಗೊತ್ತಾಗಬೇಕು. ಡಿ ಕೆ ಶಿವಕುಮಾರ್ ಅತಿ ಹೆಚ್ಚು ಬಾರಿ ಹೈಕಮಾಂಡ್ ಬಳಿಗೆ ಹೋಗಬೇಕು. ಇದನ್ನು ಹೈಕಮಾಂಡ್ ಪರಿಗಣಿಸಬೇಕು. ಹೈಕಮಾಂಡ್ ಬಳಿ ಹೋಗಿ ಹೋಗಿ ಡಿ ಕೆ ಶಿವಕುಮಾರ್ಗೆ ಬೇಜಾರಾಗಿ ಅಲ್ಲಿಗೆ ಹೋಗೋದನ್ನು ಬಿಡಬೇಕು. ಅದರಲ್ಲಿ siddaramaiah ಯಶಸ್ವಿ ಕೂಡ ಆಗಿದ್ದಾರೆ. ಈಗ siddaramaiah ನವರ ದೊಡ್ಡ ಅಸ್ತ್ರ ಅಂದರೆ ಅದು ದಲಿತ ಅಸ್ತ್ರ. ಇದಕ್ಕೆ ಡಿ ಕೆ ಶಿವಕುಮಾರ್ ಏನು ಮಾಡೋಕ್ಕೆ ಆಗಲ್ಲ ಪಾಪ. ಯಾಕಂದರೆ parameshwar ಈ ಮೊದಲು ಬೇರೆಯಾಗಿ ಗುರುತಿಸ್ಕೊಂಡಿದ್ರು. ಮೊದಲು parameshwar siddaramaiah ಅವರಿಗೆ ಪರ್ಯಾಯ ನಾಯಕರಾಗಿದ್ದರು. ಆದರೆ siddaramaiah parameshwar ಅವರನ್ನು ಕರೆಸಿ, ನೀನೇ ಸೇನಾಧಿಪತಿ, ನಾನೇನಾದರೂ ಅಧಿಕಾರದಿಂದ ಇಳಿದ್ರೆ ನೀವು ಮುಖ್ಯಮಂತ್ರಿ ಆಗೋಕ್ಕೆ ಸಿದ್ಧರಾಗಿ ಅಂತ ಅಂದಿದ್ದಾರೆ. ಗೆಳೆಯರೆ, ಇದಕ್ಕೆ ಸತೀಶ್ ಜಾರಕಿಹೊಳಿ ಕೂಡ ಒಪ್ಪಿಗೆ ಸೂಚಿಸಿದ್ದಾರೆ. ಇದೇ ಈಗ ಡಿ ಕೆ ಶಿವಕುಮಾರ್ ಆತಂಕಕ್ಕೆ ಕಾರಣ ಆಗಿರೋದು. ಎಲ್ಲರೂ ಪ್ರತ್ಯೇಕವಾಗಿ ಮಾತಾಡಿದರೆ ಡಿ ಕೆ ಶಿವಕುಮಾರ್ಗೆ ತೊಂದರೆ ಆಗ್ತಾ ಇರಲಿಲ್ಲ. ಆದರೆ ಈಗ ಎಲ್ಲರೂ ಒಂದೇ ಕಡೆ ಆದರೆ ಡಿ ಕೆ ಶಿವಕುಮಾರ್ ಒಬ್ಬರೇ ಇನ್ನೊಂದು ಕಡೆ ಅನಾಥವಾಗಿ ಕಾಣಿಸ್ತಾ ಇದ್ದಾರೆ. siddaramaiah ಏನಾದರೂ ಅಧಿಕಾರದಿಂದ ಇಳಿದ್ರೆ ಪರಮೇಶ್ವರ್ಗೆ ಸಿ ಎಂ ಪಟ್ಟ, ನಂತರ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಸತೀಶ್ ಜಾರಕಿಹೊಳಿಗೆ ಮುಖ್ಯಮಂತ್ರಿ ಅಭ್ಯರ್ಥಿಯ ಪಟ್ಟ, ಇಂಥದ್ದೊಂದು ಒಪ್ಪಂದ ಆಗಿದೆ.
ಯಾಕೆ ಸತೀಶ್ ಜಾರಕಿಹೊಳಿ ಇದಕ್ಕೆ ಒಪ್ಪಿಕೊಂಡ್ರು ಅಂದರೆ, ಸತೀಶ್ ಜಾರಕಿಹೊಳಿ ಅವರ ಉದ್ದೇಶ ಒಂದೇ, ಅದು D K Shivakumar C M ಆಗಬಾರ್ದು ಅಂತ. ಡಿ ಕೆ ಶಿವಕುಮಾರ್ ಏನಾದರೂ ಮುಖ್ಯಮಂತ್ರಿ ಆದರೆ ಸತೀಶ್ ಜಾರಕಿಹೊಳಿಗೆ ಹಿನ್ನಡೆ. ಹಾಗಾಗಿ ಇದನ್ನು ತಡೆಯೋಕೆ ಜಾರಕಿಹೊಳಿ ಬ್ರದರ್ಸ್ ಯಾವ ಹಂತಕ್ಕೆ ಬೇಕಾದರೂ ಹೋಗ್ತಾರೆ. ಸತೀಶ್ ಜಾರಕಿಹೊಳಿ ಅವರ ದೊಡ್ಡ ಶಕ್ತಿ ಅಂದರೆ ಅದು ramesh jarkiholi ಮತ್ತು ಬಾಲಚಂದ್ರ ಜಾರಕಿಹೊಳಿ. ಗೆಳೆಯರೆ, ಬಿ ಜೆ ಪಿಯಲ್ಲಿ ಬಿ ಜೆ ಪಿಯ ಒಂದು ಬಣ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗಬೇಕು ಅನ್ನೋ ಆಸೆ. ಯಾಕಂದರೆ ಡಿ ಕೆ ಶಿವಕುಮಾರ್ ಮತ್ತು ವಿಜಯೇಂದ್ರ ನಡುವೆ ಹೊಂದಾಣಿಕೆ ಇದೆ. ಅದನ್ನು ಒಳ ಒಪ್ಪಂದ ಅಂತ ಬೇಕಾದರೂ ತಿಳ್ಕೊಳ್ಳಿ. ಆದರೆ ಬಿ ಜೆ ಪಿಯ ಇನ್ನೊಂದು ಬಣ siddaramaiah ಅವರೇ ಮುಖ್ಯಮಂತ್ರಿಯಾಗಿ ಮುಂದುವರಿಬೇಕು ಅನ್ನುತ್ತೆ. ಅದೇ ramesh jarkiholi ಬಣ. ರಮೇಶ್ ಜಾರಕಿಹೊಳಿಗೂ siddaramaiah ಅವರಿಗೂ ಒಳ್ಳೆಯ ಹೊಂದಾಣಿಕೆ ಇದೆ. ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗೋದು ರಮೇಶ್ ಜಾರಕಿಹೊಳಿಗೆ ಬೇಕಾಗಿಲ್ಲ. ಅದನ್ನು ತಡೆಯೋಕೆ ಎಲ್ಲ ಪ್ರಯತ್ನಗಳು ನಡೀತಾ ಇವೆ. ಹೀಗಾಗಿಯೇ ಸತೀಶ್ ಜಾರಕಿಹೊಳಿ ಅವರನ್ನ ಮುಂದೆ ಬಿಟ್ಟಿದ್ದಾರೆ. ರಮೇಶ್ ಜಾರಕಿಹೊಳಿ ವಿಜಯೇಂದ್ರ ವಿರುದ್ಧ ತಿರುಗಿ ಬೀಳೋಕೆ ಕಾರಣವೇ ಡಿ ಕೆ ಶಿವಕುಮಾರ್. ರಮೇಶ್ ಜಾರಕಿಹೊಳಿಯ ಏಕೈಕ ಉದ್ದೇಶ ಅಂದರೆ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗಬಾರ್ದು ಅನ್ನೋದು. ಇದಕ್ಕೆಲ್ಲ ಕಾರಣ ಒಂದು ಹೆಣ್ಣು, ಅವರೇ lakshmi heebbalkr. ಡಿ ಕೆ ಶಿವಕುಮಾರ್ಗೆ ಇದು ಗೊತ್ತಿಲ್ವಾ ಅಂದರೆ ಎಲ್ಲವೂ ಗೊತ್ತಿದೆ. ಒಂದು ವೇಳೆ siddaramaiah ಅವರು ಡಿ ಕೆ ಶಿವಕುಮಾರ್ಗೆ ಮುಖ್ಯಮಂತ್ರಿ ಸ್ಥಾನ ಬಿಟ್ಟು ಕೊಡಬೇಕಾದ್ರೆ ಆಗ ಸತೀಶ್ ಜಾರಕಿಹೊಳಿ ರೆಬೆಲ್ ಆಗ್ತಾರೆ. ಈ ಹಿಂದೆ ಕುಮಾರಸ್ವಾಮಿ ಸರ್ಕಾರ ಬೀಳ್ಸೋಕೆ ramesh jarkiholi ತಳತ್ವ ವಹಿಸಿದ್ರಲ್ಲ, ಅದೇ ರೀತಿ ಸತೀಶ್ ಜಾರಕಿಹೊಳಿ ಮಾಡಬಹುದು. ಆಗ ಹೈಕಮಾಂಡ್ ನನ್ನನ್ನು ತಡೆಯುತ್ತೆ, ಇಲ್ಲ ಅಂದರೆ ಮುಖ್ಯಮಂತ್ರಿ ಆಗೋಕೆ ಕಷ್ಟ ಆಗತ್ತೆ, ಇಲ್ಲ ಅಂದರೆ ಪಕ್ಷವೇ ಒಡೆದು ಹೋಗುತ್ತೆ. ಈ ಭಯ ಡಿ ಕೆ ಶಿವಕುಮಾರ್ಗೆ ಖಂಡಿತ ಇದೆ. ಸತೀಶ್ ಜಾರಕಿಹೊಳಿ ಅವರನ್ನು ನಂಬೋಕೆ ಆಗಲ್ಲ. ಸತೀಶ್ ಜಾರಕಿಹೊಳಿ ಎಲ್ಲದರಲ್ಲೂ ಶಕ್ತಿ ಹೊಂದಿದ್ದಾರೆ. ಹೀಗಾಗಿ ಈಗ ಡಿ ಕೆ ಶಿವಕುಮಾರ್ ಇನ್ನೊಂದು ಉಪಾಯ ಮಾಡ್ತಿದ್ದಾರೆ. ಅದೇನೆಂದರೆ J D S operation. Kumaraswamy ಅವರಿಗೆ ಸದ್ಯಕ್ಕೆ ಇರೋ ಭಯ ಅಂದರೆ ಅವರ ಶಾಸಕರನ್ನು ಉಳಿಸಿಕೊಳ್ಳೋದು. ಯಾಕಂದರೆ D K Shivakumar J D S ಶಾಸಕರ ಮೇಲೆ ಕಣ್ಣಿಟ್ಟಿದ್ದಾರೆ. ಅದಕ್ಕೆ ಅಂತ ಅವರು bjp ಜೊತೆ ಕೈ ಜೋಡಿಸಿರೋದು. ಲೋಕಸಭಾ ಚುನಾವಣೆಯಲ್ಲಿ congress ಸೋಲಿಸೋಕೆ ಅಷ್ಟೆಲ್ಲ ಪ್ರಯತ್ನ ಮಾಡಿ ಯಶಸ್ಸು ಕೂಡ ಸಿಕ್ತು. ಯಾವಾಗ ಚನ್ನಪಟ್ಟಣದಲ್ಲಿ ಸೋತ್ರೋ ಆಗ ಡಿ ಕೆ ಶಿವಕುಮಾರ್ ಒಂದು ಹೆಜ್ಜೆ ಮುಂದಕ್ಕೆ ಹೋದರು. ಅವರಿಗೆ ಮತ್ತೆ ಹಳೆ ಮೈಸೂರು ಭಾಗದಲ್ಲಿ ಹಿಡಿತ ಸಿಕ್ಕಿದೆ. ಜೊತೆಗೆ ಜೆ ಡಿ ಎಸ್ಗೆ ಆಪರೇಷನ್ ಮಾಡಿ ಒಂದಷ್ಟು ಶಾಸಕರನ್ನು ಕರೆದುಕೊಂಡು ಬಂದರೆ ನನ್ನ ಶಕ್ತಿಯನ್ನು ಜಾಸ್ತಿ ಮಾಡುತ್ತೆ ಅನ್ನೋದು ಡಿ ಕೆ ಶಿವಕುಮಾರ್ ಚಿಂತನೆ. ಇದು ಮುಖ್ಯಮಂತ್ರಿ ಆಗೋ ಸಮಯ ಬಂದಾಗ ದೊಡ್ಡ ಮಟ್ಟಿಗೆ ಸಹಾಯ ಆಗುತ್ತೆ ಅನ್ನೋದು ಅವರಿಗೂ ಗೊತ್ತಿದೆ. ಇದೇ ಕಾರಣಕ್ಕೆ D K Shivakumar J D ಎಸ್ನ ನಾಯಕರನ್ನ congress ಗೆ ಸೇರ್ಪಡೆ ಮಾಡಿಕೊಳ್ತಾ ಇರೋದು. ಒಂದು ಮಾಹಿತಿಯ ಪ್ರಕಾರ ಜೆ ಡಿ ಎಸ್ ಆಪರೇಷನ್ಗೆ ಸಿದ್ಧತೆ ನಡೆದಿದೆ. ಅದು ಕೂಡ ಹನ್ನೆರಡರಿಂದ ಹದಿಮೂರು ಜನ ಶಾಸಕರು congress ಜೊತೆ ವಿಲೀನ ಆಗ್ತಾರೆ ಅನ್ನೋ ಮಾಹಿತಿ ಬರ್ತಾ ಇದೆ. ಗೆಳೆಯರೆ, ಇದೇನಾದರೂ ಆದರೆ ಡಿ ಕೆ she ಶಕ್ತಿ ಜಾಸ್ತಿ ಆಗುತ್ತೆ. ಹೇಗೆ siddaramaiah ಬಣ ಮೇಲುಗೈ ಸಾಧಿಸಿದೆ, ಅದೇ ರೀತಿ ಡಿ ಕೆ ಶಿವಕುಮಾರ್ ಕೂಡ ಅಂಥದ್ದೇ ಕೆಲಸಕ್ಕೆ ಕೈ ಹಾಕಿದ್ದಾರೆ. ಇನ್ನೊಂದು ಕಡೆ ದಲಿತ ನಾಯಕರ ಮೀಟಿಂಗ್ ಮಾಡೋಕೆ ಹೊರಟಿದ್ರು parameshwar. ಆದರೆ ಸುರ್ಜೇವಾಲಾ ಅವರು ಅದನ್ನು ಮಾಡಬಾರ್ದು ಅಂದರು. ಅದಕ್ಕೆ ರಾಜಣ್ಣ ಡಿ ಕೆ ಶಿವಕುಮಾರ್ಗೆ ತಿರುಗೇಟನ್ನು ಕೊಟ್ಟರು. ಅದು ಕೂಡ ದಲಿತರ ಮೇಲೆ ದಬ್ಬಾಳಿಕೆ ಮಾಡಿದರೆ ಸಹಿಸಿಕೊಳ್ಳಲ್ಲ ಅಂತ.
ಇವರೆಲ್ಲ ರಾಜಕೀಯ ತೆವಲಿಗೆ, ಇವರ ಅಧಿಕಾರದ ವ್ಯಾಮೋಹಕ್ಕೆ ಜಾತಿಗಳನ್ನು ಬಳಸಿಕೊಳ್ತಾರೆ. congress ಪಕ್ಷ ಅಧಿಕಾರಕ್ಕೆ ಬಂದು ಎರಡು ವರ್ಷ ಆಯಿತು. ಏನು ಕಿತ್ತಾಕಿದ್ದೀರಪ್ಪ ಅಂದರೆ ಇರೋ ರೋಡ್ಗಳನ್ನ ಕಿತ್ತಾಕಿದ್ದಾರೆ, ರೆಡಿ ಅಂತೂ ಆಗಿಲ್ಲ. ನೀವು ಮಾತಾಡೋ ಜಾತಿಗಳು ಅವರಿಗೆ ಏನು ಮಾಡಿದ್ದೀರಿ ಅಂದರೆ ಏನೂ ಇಲ್ಲ. ಇಲ್ಲಿ ಹೆಸರು ಯಾರದ್ದೋ ಬಸರು ಯಾರದ್ದೋ ಅನ್ನೋ ರೀತಿಯಾಗಿದೆ. ಜಾತಿಯ ಹೆಸರನ್ನೇ ಹೇಳಿಕೊಂಡು ರಾಜಕಾರಣ ಮಾಡಿರೋ ಯಾವ ರಾಜಕಾರಣಿಗಳು ಕೂಡ ಆಯಾ ಜಾತಿಯ ಬಡವರಿಗೆ ಯಾವುದೇ ಪ್ರಯೋಜನ ಆಗೋ ಕೆಲಸ ಮಾಡಿದಾಗ ಉದಾಹರಣೆ ನಮ್ಮ ಕಣ್ಮುಂದೆ ಕಾಣಿಸಲ್ಲ. ಇವರು ಇವರೆಲ್ಲರ ಜಾತಿಯ ಮೇಲಿನ ಪ್ರೀತಿ ಕೇವಲ ಬಾಯಿ ಮಾತಲ್ಲಿ. ಮಾತಾಡಿ ಮಾತಾಡಿ ಹಿಂದೂಗಳನ್ನು ಹಿಂದೂಗಳ ವಿರುದ್ಧ ಎತ್ತಿಕೊಟ್ಟೋದು ಇದು ಈ congress ನ ಹಳೆಯ ಅಜೆಂಡಾ ಅಷ್ಟೇ. ಇದು ಗೆಳೆಯರೆ, DK Shivakumar ಮುಖ್ಯಮಂತ್ರಿ ಆಗೋಕೆ ಮಾಡ್ತಿರೋ ಪ್ಲಾನ್, ಅದನ್ನು ತಡೆಯೋಕೆ ಜಾರಕಿಹೊಳಿ ಬ್ರದರ್ಸ್ ನಿಂತಿರೋದು, Siddaramaiah ನಾಟಕ ಹೇಳಿಕೊಡೋ ಮೇಷ್ಟ್ರು ಥರ ಕಾಣಿಸ್ತಿರೋ ಕುರಿತಾದಂತಹ ಒಂದಷ್ಟು ಮಾಹಿತಿ ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.